ನಿಮಗಿದು ಗೊತ್ತೇ? ದೇವಾನುದೇವತೆಗಳಿಗೆ ರಾಜನಾದ ದೇವರಾಜ ಇಂದ್ರ ತನ್ನ ಅತಿಯಾದ ದರ್ಪದ ಕಾರಣ ಪೂಜೆಗೆ ಅರ್ಹನಾದರೂ ಕಾರಣಾಂತರದಿಂದ ಅನರ್ಹನಾದರು. ಇವರು ಪ್ರಕೃತಿಯ ಸಮತೋಲನ ಕಾಪಾಡುವಲ್ಲಿ ತ್ರಿಲೋಕದ ಜವಾಬ್ದಾರಿಯುತ ಕರ್ತವ್ಯ ಹೊಂದಿರುವರು. ಇದನ್ನರಿತ ಗೋಕುಲವಾಸಿಗಳು ಇಂದ್ರನ ಅನುಗ್ರಹಕ್ಕೆ ಪ್ರಾರ್ಥಿಸಿ ಯಜ್ಞ ಮಾಡಲು ಮುಂದಾದರು. ಆ ಕೂಡಲೇ ಗೋಕುಲ ನಾಯಕನು, ಪ್ರೇರಕನು, ಸರ್ವಶಕ್ತನೂ ಆದ ಭಗವಾನ್ ಬಾಲಶ್ರೀಕೃಷ್ಣನು ಅವರ ನಡುವೆ ಪ್ರತ್ಯಕ್ಷನಾದನು. ಗೋಕುಲವಾಸಿಗಳು ಇಂದ್ರನ ಕುರಿತು ಯಜ್ಞ ಮಾಡಲು ಮುಂದಾಗಿರುವುದರ ಕಾರಣ ಕೇಳಿ ನಿಲ್ಲಿಸುವಂತೆ ಸೂಚಿಸಿದನು. ಗೋಕುಲವಾಸಿಗಳು ಆಶ್ಚರ್ಯಚಕಿತರಾದರು. ಅವರು ಹೇಳಿದರು, ಇಂದ್ರ ಯಜ್ಞ ಮಾಡದಿದ್ದರೆ ಇಂದ್ರದೇವರು ಕೋಪಗೊಳ್ಳುತ್ತಾರೆ, ಸಮಯಕ್ಕೆ ಮಳೆ ಬರುವುದಿಲ್ಲ ಮತ್ತು ಪ್ರಕೃತಿ ನಾಶವಾಗುತ್ತದೆ. ಅದಕ್ಕೆ ಕೃಷ್ಣ ಹೇಳಿದರು, ಇಂದ್ರನಿಗೆ ಮಳೆ ಕೊಡಿಸುವುದು ಕರ್ತವ್ಯವಾಗಿ ನೀಡಲಾಗಿದೆ. ಇದು ಪೂಜೆಯ ಬದಲಾಗಿ ಕೊಡಬೇಕಾದ ಉಪಹಾರವಲ್ಲ. ಪೂಜೆ ಮಾಡಬೇಕೆಂದರೆ ನಮ್ಮ ಬದುಕನ್ನು ಸಾಗಿಸುವ ಆ ಗೋವುಗಳು ಪೂಜೆ ಮಾಡಿ ಮತ್ತು ವರ್ಷಪೂರ್ತಿ ನಮ್ಮನ್ನು ಪೋಷಿಸುವ ಗೋವರ್ಧನ ಪರ್ವತದ ಪೂಜೆ ಮಾಡಿ. ಗೋಕುಲವಾಸಿಗಳು ಕೃಷ್ಣನ ಮಾತು ಒಪ್ಪಿದರು. ಇಂದ್ರಯಜ್ಞ ನಿಂತಿತು ಮತ್ತು ಗೋವರ್ಧನ ಪೂಜೆ ಆರಂಭವಾಯಿತು. ಈ ವಿಷಯ ದೇವರಾಜ ಇಂದ್ರನಿಗೆ ತಿಳಿದಾಗ ಅವರ ಅಹಂಕಾರ ಕೋಪಿಸಿಕೊಂಡು ಸಾವರ್ತಕ ಮೇಘಗಳನ್ನು ಕರೆಯಿಸಿ ಆದೇಶ ನೀಡಿದರು, ಗೋಕುಲ ಮತ್ತು ವೃಂದಾವನವನ್ನು ಭೀಕರ ಮಳೆಯಿಂದ ನಾಶ ಮಾಡಿರೆಂದು. ಅದೇ ಕ್ಷಣದಲ್ಲಿ ಭಾರೀ ಗಾಳಿ, ಬಿರುಗಾಳಿ ಮತ್ತು ಧಾರಾಕಾರ ಮಳೆ ಎಲ್ಲೆಡೆ ಹರಡಿತು. ಗೋಕುಲದಲ್ಲಿ ಹಾಹಾಕಾರ ಮೇರೈತು. ಅಷ್ಟರಲ್ಲಿ ಭಗವಾನ್ ಕೃಷ್ಣ ಎಲ್ಲರನ್ನೂ ಕರೆದುಕೊಂಡು ಗೋವರ್ಧನ ಪರ್ವತದ ಬಳಿ ಬಂದರು ಮತ್ತು ತಮ್ಮ ಚಿಕ್ಕ ಬೆರಳಿನ ಮೇಲೆ ಪೂರ್ಣ ಪರ್ವತವನ್ನೇ ಎತ್ತಿದರು. 7 ದಿನಗಳವರೆಗೆ ಇಂದ್ರನ ಜಲಪ್ರಳಯ ಮುಂದುವರಿದಿತು. ಆದರೆ ಗೋಕುಲ ಸುರಕ್ಷಿತವಾಗಿತ್ತು. ಕೊನೆಗೆ ಇಂದ್ರನಿಗೆ ಅರಿವಾಯಿತು, ಇವನು ಸಾಮಾನ್ಯ ಬಾಲಕನಲ್ಲ, ಸ್ವತಃ ಪರಮಶಕ್ತಿ. ಅವಮಾನದಿಂದ ಅವರು ಕೃಷ್ಣನ ಶರಣು ಹೋದರು ಮತ್ತು ತಮ್ಮ ಅಹಂಕಾರಕ್ಕೆ ಕ್ಷಮೆ ಬೇಡಿದರು. ಕೃಷ್ಣ ಹೇಳಿದರು, ಕರ್ತವ್ಯದ ಬದಲಾಗಿ ಪೂಜೆ ಪಡೆಯುವುದು ಲಂಚದಂತೆಯೇ. ಇಂದ್ರನಿಗೆ ಕ್ಷಮೆ ನೀಡಲಾಯಿತು. ಹೇಳಲಾಗುತ್ತದೆ, ಈ ಘಟನೆಯ ನಂತರವೇ ಇಂದ್ರ ಪೂಜೆಯ ಪ್ರಚಾರ ಕಡಿಮೆಯಾಯಿತು ಮತ್ತು ಗೋವರ್ಧನ ಪೂಜೆಯ ಪರಂಪರೆ ಆರಂಭವಾಯಿತು. ಇಂದು ಕೂಡ ಅದು ಕೃತಜ್ಞತೆ ಮತ್ತು ವಿನಮ್ರತೆಯ ಪ್ರತೀಕವಾಗಿದೆ. ಗೋವರ್ಧನ ಪೂಜೆ ನಮಗೆ ಕಲಿಸುವ ಪಾಠ, ಕರ್ತವ್ಯವು ಅಹಂಕಾರಕ್ಕಿಂತ ದೊಡ್ಡದು.